ಗೈಸ್, ಇದು ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಹಣ್ಣೆಲ್ಲ ತಿಂತಾ ಇದ್ವಿ. ಎಂಥ ಹಣ್ಣು ಅನ್ನೋದು ಅಯ್ಯ ಯಪ್ಪ ಯಪ್ಪ, ಇವ್ರ ಜೊತೆ ಬಂದರೆ ನನಗೂ ಭಯ ಪಡಿಸ್.
ಅಲ್ಲಿ ಎಲ್ಲ ಹೆಂಗ್ ಓಡೋಯ್ತು ಇಲ್ಲಿ ಸ್ವೀಟು ಸ್ವಲ್ಪ.
ನಾನು ಅಕ್ಕಿ ಪಕ್ಕಿ ಹೆಂಗಾರ ನೋಡಿ, ಹಣ್ಣು ಚೆನ್ನಾಗಿರುತ್ತೆ ಹಣ್ಣು ಮಾತ್ರ ಸ್ವೀಟಾಗಿ.
ಈ ಹೆಸ್ರುಗಳು ಮತ್ತೆ ಗೊತ್ತಿಲ್ಲವ.
ಹೆಸರು ಮರ್ತೋಗ್ಬಿಟ್ಟೈತಪ್ಪ. ಇನ್ನೊಂದು ಸೊಡ್ಲಿ ಹಣ್ಣು ಅಂತ ಬರ್ತದೆ, ಅದು ಹುಳಿ ಹುಳಿ.
ಅದು ಬೇರೆ, ಅದು
ಇದು ಒಂಥರ ಸ್ವೀಟ್ ಹಣ್ಣು, ಇದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡ್ರಿ ಎಷ್ಟೊಂದಿದೆ.
ನೇರಳೆಹಣ್ಣು ಕೀಳಕ್ ಬಂದು ಏನೇನು ಅನ್ಕೊಳ್ಳೋದು.
ಆಮೇಲೆ ಇಲ್ಲಿ ವಿಡಿಯೋದಲ್ಲಿ ನೋಡ್ಕೊಬಿಟ್ಟು ಎಂತೆಂಥ ಹಣ್ಣು ಹೋಗಿ ತಿನ್ಬಿಟ್ಟಿರ ಫ್ರೆಂಡ್ಸ್, ಗೊತ್ತಿಲ್ಲದೆ ಆಮೇಲೆ ಇವ್ರ ವಿಡಿಯೋ ನೋಡಿ ಹಿಂಗೆ ಆಯ್ತು ಅಂತ ಅಂದ್ಬಿಟ್ಟಿರಾ. ಬಟ್ ನಾವು ತಿಂತಾ ಇದ್ವಿ ಇದನ್ನ. ಈ ಹಣ್ಣು ಮರ್ತೋಗಿತ್ತು ಹೆಸರು. ನೋಡ ಮನೆಗೆ ಹೋಗ್ಬಿಟ್ಟು ಮಮ್ಮಿ ಕೇಳ್ತೀವಿ. ಸಖತ್ತಾಗಿರುತ್ತೆ ಮಾತ್ರ ಸ್ವೀಟು. ನೇಚರೆಲ್ಲ ಸಿಗೋಂಥ ಹಣ್ಣು ತಿನ್ನಬೇಕು.
ಅದಕ್ಕೆ ಅವಾಗ ಅವಾಗ ಬರ್ತಾ ಇರ್ಬೇಕು.
ಅದಕ್ಕೆ ಅವಾಗವಾಗ ವರ್ಷಕ್ಕೊಂದು 6 ತಿಂಗಳು ಊರಲ್ಲಿರ್ಬೇಕು.
ಸೀಸನ್ನಲ್ಲಿ ಯಾವ್ಯಾವ್ದು ಸಿಗುತ್ತೆ ಅದು ಕಿತ್ಕೊಂಡು ಹೋಗೋದೇ ಇರ್ಬೇಕು.
ಸೀಸನಲ್ಲಿ ಯಾವ ಹಣ್ಣು ಸಿಗುತ್ತಲ್ಲ ಆ ಹಣ್ಣು ಕರೆಕ್ಟ್ ಸೀಸನಲ್ಲಿ ತಿನ್ನಬೇಕು. ಅದು ಆ್ಯಕ್ಚುಲಿ ನಮ್ಮ ಹೆಲ್ತ್ಗೋಸ್ಕರನೇ ಬಿಡುತ್ತೇನೋ ಗೊತ್ತಿಲ್ಲ. ಒಟ್ನಲ್ಲಿ ಸೀಸನಲ್ಲಿ ಯಾವ ಹಣ್ಣು ಸಿಗುತ್ತೆ ಆ ಹಣ್ಣು ತಿನ್ಬೇಕು.
ನಮ್ಗೆ ಯೂಸ್ ಮಾಡ್ಕೊಳಕ್ ಬರ್ತಿಲ್ಲ ಮನುಷ್ಯರುಗಳಿಗೆ.
ಮನುಷ್ಯರು ಡಯಟು ಗೇಟು ಅಂತ ಅರ್ಧಂಬರ್ಧ ತಿಂತಾವ, ಹಾರ್ಟ್ ಅಟ್ಯಾಕ್ ಆಗ ಅರ್ಧ ವಯಸ್ಸಿಗೆ ಸಾಯ್ತಾವೆ.
ಬಿಡಿಸ್ಕೊಳ್ಳಿ ಸ್ವಲ್ಪ.
ಏ ಸಾಕು ಬಾ, ನಾನು ಇಷ್ಟು ಕುಯ್ಕೊಂಡಿದ್ದು ನಂಗೆ ಇಷ್ಟೇ ಸಾಕು.
ನೀವೆಲ್ಲ ಮನೆಗೆ
ಈ ಹಣ್ಣು ಮನೆಗೆ ಯಾರು ತಗೊಂಡು ಹೋಗ್ತಾರೆ?
ನಾವು ತಗೊಂಡೋಗೋಣ.
ಅಯ್ಯೋ ಇವಳು ಏನು ಬಿಡಲ್ಲ. ಬೇಕಾದ್ರೆ ಕಾಡಲ್ಲಿರೋ ಸೊಪ್ಪು, ಕಾಡಲ್ಲಿ ಸೊಪ್ಪು ಸಿಗ್ತದೆ, ಸೊಪ್ಪು.
ಅಲ್ಲಿ ಏನಾರು ಕೊಡು ಅಂತ ಹೇಳು, ನಿಂಗೆ ಐತೆ ಬಾ.
ಕಾಡಲ್ಲಿ ಸೊಪ್ಪು ಸಿಗ್ತದೆ ಸೊಪ್ಪು ಅಂತ ಆಡ್ಕತ್ತಾನಲ್ಲ, ಹಂಗ ಆಯ್ತೈತಿ ಇವಾಗ ಪಾಡು. ಏ ಸಿಕ್ಕರು ಬಿಡಲ್ಲ ಅಂತೀರ ಪುಣ್ಯಾತ್ ಕಿತ್ತಿ.
ನೋಡಲ್ಲೆಲ್ಲ ಎಷ್ಟೊಂದು ಬಿಟ್ಟೈತೆ
ಇಲ್ಲಿ ಇರೋ ಬರ ಬೇಲಿ ಎಲ್ಲ ಬರೀ ಅದೇ ಗಿಡ ಇರೋದು.
ಈ ಕಡೆ, ಅದೇ ಬಿಡೋದಿಲ್ಲ.
ಇಲ್ಲಿ ನಮ್ಮ ಫಾರೆಸ್ಟಲ್ಲಿ ಯಾವುದು ಮೆಡಿಸಿನ್ ಅಂಥದ್ದು ಯಾವುದು ಇಲ್ಲ ಅಲ್ವಾ?
ನಮಗೆ ಗೊತ್ತಿಲ್ಲ ಅಷ್ಟೇ ಇರುತ್ತೆ,
ನಾವು ನೋಡಿರೋ ಪ್ರಕಾರ ಇಲ್ಲಿ ಮೆಡಿಸಿನ್ ಅಂತ ಯಾವುದು ಗಿಡನೂ ಇಲ್ಲ.
ನಮಗೇನು ಗೊತ್ತು,
ಇವಾಗ ಗೊತ್ತಿಲ್ವಾ? ಇವಾಗ ಎಲ್ಲೆಲ್ಲೂ ನೋಡಿರಲ್ವಾ?
ಇವಾಗ ಗೊತ್ತಿಲ್ಲ ಅದು.